ಇನ್ನು ಆರಂಭದಿಂದಲೂ ಈ ವಿಷಯದಲ್ಲಿ, ಮುಡಾ ಹಗರಣದ ವಿಷಯದಲ್ಲಿ ಸಿದ್ದರಾಮಯ್ಯನವರ ಪರವಾಗಿಯೇ ಇದ್ದ ಜೆಡಿಎಸ್ ಶಾಸಕ ಜಿ ಟಿ ದೇವೇಗೌಡರು, ಇದನ್ನ ನಾನು ಮೊದಲಿಂದಾನೂ ಹೇಳ್ತಿದ್ದೆ ಅವರು ತಪ್ಪು ಮಾಡಿಲ್ಲ ಅಂತ. ಈಗ ಲೋಕಾಯುಕ್ತ ಪೊಲೀಸರ ತನಿಖೆನೂ ಅದನ್ನೇ ಹೇಳ್ತಾ ಇದೆ ನೋಡಿ ಅಂದ್ರು. ನಾನು ಅವತ್ತು ಹೇಳಿದ್ರೆ ನಾನು ಸಿದ್ದರಾಮಯ್ಯನವರ ಪರ ಅಂತ ದ್ವೇಷ ಮಾಡೋದಕ್ಕೆ ಶುರು ಮಾಡಿದ್ರು. ಸಿದ್ದರಾಮಯ್ಯನಷ್ಟು ಅದೃಷ್ಟವಂತ ಮತ್ತೊಬ್ಬರಿಲ್ಲ ಅಂದ್ರು ಜಿ ಟಿ ದೇವೇಗೌಡರು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವ ಪ್ರಶ್ನೆ ಬಂದಾಗ ಒಂದಲ್ಲ ಒಂದು ದಿವಸ ಅವ್ರು ಆಗ್ತಾರೆ, ಯಾವಾಗ ಅಂತ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಸಿದ್ದರಾಮಯ್ಯನವರ ಬೆಂಬಲ ಬೇಕು, ಯಾವಾಗ ಆಗತ್ತೆ ಅನ್ನೋದನ್ನು ನೋಡಬೇಕು ಅಂದ್ರು.
ಯಾವ್ದಾದ್ರು ಒಂದು ವಿಚಾರ ಯಾತಕ್ಕೆ ಎಫ್ I R ಮಾಡಿದ್ಮೇಲೆ ತನಿಖೆ ಮಾಡ್ತಾರೆ, ಸತ್ಯಾಂಶ ಗೊತ್ತಾಗಬೇಕು ಅಂತ. ಈಗ ಸತ್ಯ ಗೊತ್ತಾಗಿದೆ, ಸಿದ್ದರಾಮಯ್ಯನವ್ರ ಪಾತ್ರ ಇಲ್ಲ ಅನ್ನೋದು ಬಿ ರಿಪೋರ್ಟ್ ಕೊಟ್ಟಿದ್ದಾರೆ. ರಾಜೀನಾಮೆ ಕೊಡಿ ಅಂತ ಕೇಳ್ತಕ್ಕಂಥದ್ದಕ್ಕೆ ಇದು ಸೂಕ್ತವಾದಂಥ ಕೆಲಸ ಅಲ್ಲ. ಯಾವುದೇ ಪ್ರಭಾವ ಮಾಡ್ತಕ್ಕಂಥ ದೊಡ್ಡ ಇದೇನಾಗಿದೆ, ಅದು ಏನಾಗಿದೆ ದೊಡ್ಡದು? ಸಿದ್ದರಾಮಯ್ಯನವರು ಅವ್ರನ್ನ ಭಾಳ ಭ್ರಷ್ಟಾಚಾರಿ ಅಂತೇಳಿ ಬಿಂಬಿಸ್ತಕ್ಕಂಥದ್ದನ್ನು ಮಾಡುವ ಮೂಲಕ ಕೆಲಸ ಮಾಡೋರಿಗೆ ಉತ್ಸಾಹ ಕೊಡ್ತಕ್ಕಂಥದ್ದು, ಸ್ಫೂರ್ತಿ, ಒಳ್ಳೆ ಕೆಲಸ ಮಾಡಿದಿರಿ ಅನ್ನೋದಕ್ಕೆ ಸ್ಫೂರ್ತಿ ತುಂಬಬೇಕು. ಕೆಟ್ಟದ್ದು ಮಾಡ್ತಾ ಇರ್ತಕ್ಕಂಥ ಇದು ಮಾಡಬೇಡಿ ಅಂತ ಹೇಳ್ತಕ್ಕಂಥ ಕೆಲಸನ ನಾವು ಮಾಡಬೇಕೇ ಹೊರತು ಈ ರೀತಿ ಎಫ್ I R ಆದ ಕೂಡಲೇ ರಾಜೀನಾಮೆ ಕೊಡಿ ಅನ್ನೋದನ್ನು ಬೇರೆ ಯಾರೂ ಕೂಡ ಮಾಡಬಾರ್ದು. ಕಳೆದ ಐದು ವರ್ಷದಲ್ಲಿ ಸಿದ್ದರಾಮಯ್ಯನವರು ಲೋಕಸಭಾ ಚುನಾವಣೆ ಆದಾಗ ಅವ್ರು ಇಳಿಬೇಕು, ಇಳಿದೋಯ್ತಾರೆ ಅಂತ ಜನ ತೀರ್ಮಾನ ಮಾಡಿದರು. ಲೋಕಸಭೆಯಲ್ಲಿ ಅವ್ರು ಇಳಿಲಿಲ್ಲ, ಅಲ್ಲೇ ಬಿ ಡೆಲ್ಲಿನಲ್ಲೇ ಬಿದ್ದೋಗ್ಬಿಡ್ತು. ಅವ್ರ ಭವಿಷ್ಯ, ಅವ್ರ ಅದೃಷ್ಟ ಗಟ್ಟಿಯಾಗೇ ಇದೆ. ಅವ್ರು ಇರೋವರೆಗೂ ಗಟ್ಟಿಯಾಗಿರ್ತಾರೆ ರಾಜಕಾರಣದಲ್ಲಿ. ಅದೃಷ್ಟ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.